ಜರ ಏನು ಸರ್?
ಯಾರವರು? ರೆಕಾರ್ಡ್ ಮಾಡತ್ರಿ?
ಸಂಗ್ರಹ ಸರ್ ಅಂದ್ರ ರಿಪೋರ್ಟರು.
ಯಾರು?
ಸಂಗ್ರಹ ಸರ್. ಅದಕ್ಕೆ ವಿಡಿಯೋ ಮಾಡಿ ಇಡುವ ಇದ್ರಾಗ ಬಿಡ್ತೀನಿ ಅಂದ್ರೆ ಅದಕ್ಕೆ ಪೂರಾ ಪಬ್ಲಿಕ್ ಅಲ್ಲಿ ಹಿಡಿದು ತೊಗೊಂಡ್ರ.
ಜನ ಹರ ಹೋಗ್ಯಾರಿಲ್ಲ.
ಹೊಂಟ್ರ.
ಅವ್ರು ಬಂದ್ರೆ ಯಾದಗಿರಿ ವಕೀಲರು ಮೊನ್ನೆ ಹೋದ್ರು.
ಹ್ಞೂ, ಇಲ್ಲ, ಸಂಗ್ರಹ ಸರ್ ಹೊಂಟ್ರ ಈಗ.
ಯಾರವರು?
ವಕೀಲ್ರು.
ಮುಕ್ತಾರೋದಿನ.
ಮಾತು.
2-3 ವರ್ಷದಿಂದ ಏನ್ ಕಾಲ್ ಬೆನಿ ಈಗಪ್ಪ, ಮನೆಗೆ ಇರ್ಲತ್ತೀನಿ, ಜರ ಬಂದು ಹೋಗು ಅಂತಿದ್ದ. ಅವ್ನು ಬಂದು ಹೋಗ್ತಿದ. ಮತ್ತು ಹೋದ ವರ್ಷ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ವಿಧಾನ ಪರಿಷತ್ತಿನ ಇವತ್ತಿನ ವಿರೋಧ ಪಕ್ಷದ ನಾಯಕರು, ಅವ್ರು ಕಲಬುರಗಿ ಬಂದಾಗ ನಾ ಹೇಳ್ದ, ನಮ್ಮ ಪಾಪಣ್ಣ ಹದನೂರ ನಮ್ಮ ಹೋರಾಟಗಾರರ ಆರಾಮಿಲ್ಲ, ಹೋಗಿ ಮಾತಾಡ್ಸ್ ಬರಮ್ರಿ ಅಂತ. ಇಲ್ಲ ಹೋಗಮ್ ನಡ್ರಿ ಅಂತ ಹೇಳಿದ್ರು. ನಮ್ಮ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲು, ನಾವು, ನಮ್ಮ ಅಯ್ಯಪ್ಪ ರಾಮತೀರ್ಥ, ನಮ್ಮೆಲ್ಲ ಸಂಗಡಿಗರು ಕೂಡ ಬಂದು ಅವನಿಗೆ ಮಾತಾಡಿಸಿ ಅವನಿಗೆ ಸನ್ಮಾನ ಗಿನ್ಮಾನ ಮಾಡೋದು ಭಾಳ ಖುಷಿ ಪಟ್ಟ. ಈ ಏನಪ್ಪ ಇದು ಹಿಂಗ್ಯಾಂಗ ಅಂದ. ಇಲ್ಲಪ್ಪ, ನೀ ನಮ್ಮ ಲೀಡರ್ ಇದ್ದಿ, ಮತ್ತೆ ನಿನಗೆ ನಾವು ಇಟ್ನು ಗೌರವ ಮಾಡಲಿಲ್ಲ ಅಂದ್ರೆ ಹೆಂಗ ಮಾಡ್ಬೇಕಾಗ್ತದಪ್ಪ, ಸಮಾಜಕ್ಕೆ ಕೆಲಸ ಮಾಡಿದ್ನಿಲ್ಲ ಅಂತ ಹೇಳಿ ಮಾತಾಡಿ ಹೋಗಿದ. ಹೋದ ತಿಂಗಳೇ ಫೋನ್ ಮಾಡಿದ, ಭೇಟಿ ಆಗ್ಬೇಕು, ಎಲ್ಲಿ ಸಿಗ್ತಿ ಅಂತ. ಸಿಗ್ತೀರಣ್ಣ ಅಂತ ಹೇಳೋಣ, ಆದ್ರೆ ಸಿಗೋದಾಗ್ಲಿಲ್ಲ. ಹಿಂಗಾಗಿ ಅವ್ರದ್ದು ನಮ್ದು ಒಡನಾಟ ಭಾಳ ಇತ್ತು. ಯಾವಾಗೂ ದಂಡೋರ ಕಾರ್ಯಕ್ರಮ ಮಾಡಿದಾಗ ನಂಗೆ ಕಂಪಲ್ಸರಿ ಗೆಸ್ಟ್ ಹಾಕ್ಯಾರ. ನಾ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಾಗ ಆಫೀಸಿಗೆ ಬಂದ, ಏ ಕಾರ್ಯಕ್ರಮ ಮಾಡ್ಲತ್ತೀನಿ, ಅದು ಸ್ಟೇಜ್ ಹಾಕೊಡ್ರು ಅಂತ. ಏ ಹಾಕ್ಕೊಡ್ತೀನಿ ನನ್ನ, ಅದು ಏಟಕ್ಕಾಗಲ್ಲ ಹಾಕ್ಕೊಡ್ತೀನಿ ಹೋಗು ಅಂದ. ಗಾರ್ಡನ್ದಾಗ ಮಾಡಿದಾಗ ಬಾಬಾ ಸಾಹೇಬ್ರು ಸ್ಟ್ಯಾಚ್ಯೂವಲ್ಲಿ ಮಾಡಿದಾಗ ಖರ್ಗೆ ಸಾಹೇಬರು ನಾವು ಬಂದು ಅದು ಉದ್ಘಾಟನೆ ಮಾಡಿ ಖರ್ಗೆ ಸಾಹೇಬ್ರು ಮಾತಾಡೋದ್ರು, ಅವ್ರು ಹೋಗಲಕ್ಕ ನೀ ಕುಂದ್ರ ಅಂದ. ಆಯ್ತು ಕುಂದಿರ್ತೀನಿ ತೋ, ನಾ ಅವ್ರಿಗೆ ಕಳ್ಸಿ ಬಂದು ಇಲ್ಲೇ ಕುಂದಿರ್ತೀನಿ ಅಂದ್ರೆ ಈ ರೀತಿ ಸಂಘಜೀವಿ ಇದ್ದ, ಇಡೀ ಸಮಾಜಕ್ಕೆ ಒಗ್ಗೂಡಿಸ್ತಕ್ಕಂಥ ಕೆಲಸ ಮಾಡ್ಯಾರ. ಒಂದ್ ಕಡೆ ಸಮಾಜದ ಸ್ವಜಾತಿ ಹೋರಾಟ ಅಲ್ಲದು, ಅದು ಮಾದಿಗ ದಂಡ ಅಂತ ಹೆಸರಿರ್ಬೋದು, ಆದ್ರೆ ಅದ್ರ ಫಲ ಎಲ್ಲರಿಗೂ ಸಿಗ್ಲತ್ತ. ಕೇವಲ ಏನ್ ಮಾದರಿಗೆ ಸಿಗ್ಲತ್ತಿಲ್ಲ, ಅದು ಅದು ಒಲೆಯರಿಗೂ ಸಿಗ್ಲತ್ತದ, ಗಾರಿಗೂ ಸಿಗ್ಲತ್ತದ, ನಮ್ಮ ಕಾಮಗಾರಿಗೂ ಸಿಗ್ಲತ್ತದ. ನಮ್ಮ ಹಕ್ಕು ಬೇರೆಯವ್ರು ಹುಡ್ಕೊಂತಿಲ್ಲತ್ತಾರ. ನಾವಿಬ್ರು ಬರೀ ಕಚ್ಚಾಡದಾಗಿದ್ದೀವಿ. ನಾವಿಬ್ರು 12% ಇದ್ದೀವಿ, ನಮಗೆ 4% ರಿಸರ್ವೇಶನ್ ಸಿಗಲಾಗ್ಯದ. ಬೇರೆಯವ್ರು ತಿಲ್ಲತ್ತಾರ, ನಾವು ಅದ್ರ ಅವ ತಿಂದ ನೀವ ತಿಂದನ ಅಂತ ನಾವ್ ಇಲ್ಲೇ ಒಬ್ಬರ ಮೇಲೆ ಒಬ್ಬರು ಹಾಕರ್ದಾಗೆ ಇದ್ದೀವಿ. ಅದಕ್ಕೆ ಈಗೇನು ಒಳ ಮೀಸಲಾತಿ ಜಾರಿಗೆ ಬಂತು, ಸುಪ್ರೀಂ ಕೋರ್ಟ್ ಏನ್ ಡೈರೆಕ್ಷನ್ ಕೊಟ್ಟದ, ಅದು ನಮ್ಮ ವಿಶೇಷವಾಗಿ ಎರಡೂ ಸಮಾಜಕ್ಕೆ ದೊಡ್ಡ ಕೊಡುಗೆ ಅದ. ಅಂತ ಕೊಡುಗೆಗೆ ಮುಂಚೂಣಿಯಾಗಿ ನಿಂತಂತ ನಮ್ಮ ನಾಯಕನ, ಅದಕ್ಕ ಅವನ ಹೋರಾಟ ಅವನ ಶ್ರಮ ವ್ಯರ್ಥ ಹೋಗಲ್ಲ. ನಾವೆಲ್ಲ ಅವ್ರ ಸಮಾಜ, ಅವ್ರ ಕುಟುಂಬದ ಜೊತೆ, ಅವ್ರ ಮಕ್ಕಳ ಜೊತೆ ಇರ್ತೀವಿ. ಸದಾ ಅವನ ಮಾರ್ಗದರ್ಶನ ಆಶೀರ್ವಾದ ನಮ್ಮ ಮೇಲೆ ಎಲ್ಲರ ಮೇಲೆ ಇರ್ತದ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಓಂ ಶಾಂತಿ.
ಬರ್ರಿ.
ನಿಂಬಾಳ್ಕರ್ ಸಾಹೇಬ್ರು ಒಂದೆರಡು ಮಾತಾಡ್ತಾರೆ.
ಬಂಧುಗಳೇ, ನಾವೆಲ್ಲ ಹೋರಾಟದಲ್ಲಿ ಒಂದಾಗಿ ಸುಮಾರು 20-25 ವರ್ಷ ಮಾಪಣ್ಣವ್ರ ಜೊತೆ ಇದ್ದೀವಿ.
ಇವತ್ತು ಅಂಬಾರ ಅಷ್ಟಗಿ ಸಾಹೇಬ್ರು ಹೇಳ್ದಂಗೆ ಈ ದಂಡೋರ ಹೋರಾಟ ಆಗಲಿ ಅಥವಾ ಮಾದಿಗರ ಜೈ ಮಾದಿಗ ಅನ್ನೋ ಪದ ತಂದದ್ದು ಅದು ಮಾಪಣ್ಣ ಹದ್ನೂರು. ಯಾರಿಗೆ ಹೆದರ್ತಾ ಇದ್ದಿಲ್ಲ. ಆದ್ರೆ ಯಾರ ಬರ್ತಾರ ಯಾರ ಕೊಡ್ತಾರ ಅಂತ ಹೇಳಿ ಕಾಯ್ತಾ ಇದ್ದಿಲ್ಲ. ಅವನ ಆಟೋ ಇದ್ರೆ ಆಟೋ ಸರಿ, ಲಾರಿ ಇದ್ರೆ ಲಾರಿ ಸರಿ, ಒಂದು ಅಂಬಾಸಿಡರ್ ಇಟ್ಕೊಂಡು ಅವ್ರು ಹೋಗ್ತಾ ಇದ್ರು. ಇವತ್ತು ನಾವೆಲ್ಲ ದೊಡ್ಡ ದೊಡ್ಡ ಬಟ್ಟೆ ಹಾಕೊಂಡು ನಾವು ಮಾದಿಗರು, ನಮಗಿದು ಬೇಕು ಅದು ಬೇಕು ಅನ್ನೋದು ಇವತ್ತಿನ ಧೈರ್ಯ ಬಂದಲ್ಲ, ಅದು ಮಾಪಣ್ಣ ಹದ್ನೂರವರ ಒಂದು ಪ್ರಯತ್ನ. ಅವರ ಹೋರಾಟ ಒಂದೇ ರೀತಿಯಲ್ಲಿ ಇದ್ದಿಲ್ಲ. ಸಣ್ಣ ಈ ಒಂದು ಹೋಟೆಲ್ ಕಾರ್ಮಿಕರ ಪರವಾಗಿನೂ ಅವರು ಕೆಲಸ ಮಾಡ್ತಾ ಇದ್ರು. ಲಾಡ್ಜಲ್ಲಿ ಕೆಲಸ ಮಾಡ್ತಕ್ಕಂಥ ಜನರ ಜೊತೆನೂ ಅವರು ಒಡನಾಟ ಇಟ್ಕೊಂಡ್ರು. ಪಾಲಿಕೆಯಲ್ಲಿ ಸಮಸ್ಯೆ ಬಂದ್ರು ಅವರು ಬರ್ತಾ ಇದ್ರು. ಒಂದು ಸಂದರ್ಭ ವಿಠಲ್ ಹೇರೂರವರ ಜೊತೆ ನಾವೆಲ್ಲ ಇದ್ವಿ. ಹೋಗೋ ಮುಂದೆ ನಾವೆಲ್ಲ 300 ಜನ ಇದ್ವಿ. ಅಲ್ಲಿ ಪೊಲೀಸರು ಬಂದು ಒಂದ್ ಎರಡು ಲಾರಿ ಒಂದ್ ಎರಡು ವ್ಯಾನ್ ಇಟ್ಟಾಗ ಎಲ್ಲರೂ ಹೋಗಿ ವಿಠಲ್ ಹೇರೂರ, ಮಾಪಣ್ಣ ಹದ್ನೂರ, ನಾನು ಅಷ್ಟೇ.
ಹಲೋ,
ಅವ್ರು ವಿಠಲ್ ಅವ್ರು ಹೇಳಿದ್ರು, ಏ ಮಾಪಣ್ಣ ನಡೀಪ, ಲಾಠಿ ಚಾರ್ಜ್ ಆಗ್ತಾ ಇಲ್ಲಿ, ಏ ಕೈ ಹಚ್ಚಿ ನೋಡಪ್ಪ, ನಾವು ಕಲಬುರಗಿ ಇದ್ದೀವಿ ಅಂತನೂ ಧೈರ್ಯ ಮಾಡ್ತಾ ಇದ್ದ.
ನಿಮ್ಮ ಅಣ್ಣ ಬಂದಿಲ್ಲ. ನಿಮ್ಮ ಅಣ್ಣ ಇಲ್ಲ.
ನಂತರ ಜಿಲ್ಲಾ ಪಂಚಾಯತಿಯಲ್ಲಿ ಒಂದು ಘಟನೆ ಆಯ್ತು. ಶಿವಯ್ಯ ಗುತ್ತೇದಾರ್ ಮತ್ತು ಗುರುಶಾಂತ್ ಪಟ್ಟೇದಾರ್. ಗುರುಶಾಂತ್ ಪಟ್ಟೇದಾರು ಶಿವಯ್ಯ ಗುತ್ತೇದಾರ್ ಮ್ಯಾಗ ಅಟ್ಯಾಕ್ ಮಾಡಿದ್ರು. ಅವತ್ತ ಯಾರು ಇನ್ಚಾರ್ಜ್ ಮಿನಿಸ್ಟರ್ ಮಾಲಿಕಯ್ಯ ಗುತ್ತೇದಾರ್ ಇದ್ದ, ಅವ್ರ ಕಾಕ ಅವ. ಹಂಗಾಗಿ ಕೆಲವು ಜನ ಏ ಇನ್ಚಾರ್ಜ್ ಮಿನಿಸ್ಟರ್ ವಿರುದ್ಧ ಹೆಂಗ್ ಬರ್ಲಕ್ಕಾಗ್ತಾರೆ, ಅವ್ ಮಾಡೋದ್ ತಪ್ಪದ ಗುರುಶಾಂತ್ ಅವ. ಏ ಮಾಪಣ್ಣ ಎಲ್ಲಿದ್ದಪ್ಪ ಮೊದಲು ಮಾಪಣ್ಣ ಗುರುಶಾಂತ್ ಪಟ್ಟೇದಾರ್, ನನಗಾರ ಹೊಲೆ ಸಾಥ್ ಕೊಡಲಾಗ್ರೆ ಹ್ಯಾಂಗ, ಏ ನಮ್ಮ ಹೊಲೆರಲ್ಲಿ ಮಾತಾಡ್ಲಪ್ಪ, ನಾವ್ ಇಬ್ರು ಅಣ್ಣ ಬರ್ತೀವಿ, ನೀ ಎಲ್ಲಿದ್ದೇಳು, ನೀ ಹೋಟೆಲ್ ಯಾವ್ದು ಲಾಡ್ಜ್ ಅದು ವಾದಿರಾಜ್ ಬಾ ನೀ ಅದು ಬಂದೆಲ್ಲ ಹೇಳಿದ್ರು. ನಾವು ಪ್ರೆಸ್ ಮೀಟ್ ಮಾಡ್ಲಕ್ಕೂ ಬರ್ಲಿಲ್ಲ ಯಾರು. ವಿಠಲ್ ಇರೋರ ಮಾಪಣ್ಣ ಹದ್ನೂರ ನಾವಿದ್ದೆವು. ಇದು ಗುಲ್ಬರ್ಗ ಬಂದ್ ಮಾಡಿದೆವು ನಾವು ಮೂರ್ ಜನ, ಮೂರೇ ಜನ, ಅದು ಇನ್ಚಾರ್ಜ್ ಮಿನಿಸ್ಟರ್ ಎದುರು. ಇನ್ನು ಜನರಿಗೆ ಸಂಘಟನೆ ಮಾಡ್ಬೇಕಲ್ಲ, ಯಾರು ಕಾರ್ ಕೇಳಿದ್ರು ಕಾರ್ ಕೊಡ್ಲತ್ತಾ ಇರಲ್ಲ, ಅದೇನು ಮೀಟಿಂಗ್ ಮಾಡ್ಬೇಕಂತ ಸಮಯ ಸ್ಥಳ ಕೊಡ್ಲತ್ತಾ ಇರಲ್ಲ. ಆಮೇಲೆ ಎಲ್ಲ ಬಿ ವಿ ಚಕ್ರವರ್ತಿ ಅವ್ರಿಗೆ ಇವ್ರಿಗೆ ಎಲ್ಲರೂ ಸೇರ್ಸ್ಕೊಂಡು ನಾವು ಒಂದೂರಿಗೆ ಹೋಗ್ಬಿಟ್ಟು, ಹೋಗಿ ಬರೋ ಮುಂದ ನಾವು ಒಯ್ದು ಗಾಡಿ ಪಂಚರ್ ಆಯ್ತು. ಆ ನಿಂಬರ್ಗ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲೇ ಮಕ್ಕೊಂಪ ನಿಂಬಾಳ ಏನು ಮಾತಾಡೋಲ್ಲ, ಯಾರಿಗೂ ಹೆಸರು ಸರಿನಿಗ, ಏ ನಿಂಬಾಳ ನೀ ಕೂಡಪ್ಪ, ಏ ಅಷ್ಟಿಗೆ ಕೂಡಪ್ಪ, ಅಂಬಾರ ಸೊರಕಂತ ಅಂತಿಲ್ಲ ಅವ. ಏ ನಿಂಬಾಳ ಕೂಡಂತ ಆಯ್ತು, ಇಲ್ಲೇ ಮಕ್ಕೊಂಬ ಏನಾಗ್ತದ, ಏ ಮಾಲೀಕ ವಿರುದ್ಧ ಮಂದಿ ಭಾಳ ಮಂದಿರಪ್ಪ, ನೀ ಸುಮ್ಮನೆ ಏನಾಗಲ್ಲ ಅಂತೇಳಿ ನಾವು ಹೋದರೆಲ್ಲ ಬಸ್ ಸ್ಟ್ಯಾಂಡ್ ಮಕ್ಕೊಂಡು ಬಂದು ಅವತ್ತು ಮೂರೇ ಜನ ಇಟ್ಕೊಂಡು ನಾವೇನಾದ್ರೂ ಹೋರಾಟ ಮಾಡಿದ್ರೆ ಏನು ಗುರುಶಾಂತ್ ಪಟ್ಟೇದಾರ್ ಇವತ್ತ ಇರ್ತಿದ್ದಿಲ್ಲ, ಅವತ್ತಿ ಮರ್ಡರ್ ಆಗ್ತಿತ್ತು. ಹೇಳೋ ಅರ್ಥ ಏನಂತಂದ್ರೆ ಅವರು ಜಾತಿ ಹಿಡ್ಕೊಂಡು ಹೋರಾಟ ಮಾಡಿಲ್ಲ. ಒಬ್ಬನ ಯಾರನ್ನ ನಂಬಿದ್ದ ಅಂತಂದ್ರೆ ಅವನ ಕೈ ಬಿಟ್ಟಿಲ್ಲ. ಆಮೇಲೆ ಅವ್ನಿಗೆ ಹೆಚ್ಚಿಗೆ ಓದ್ ಬರ್ದಿಲ್ಲ ಅಂದ್ರೆ ಯಾರ ಕಡೆ ಬರ್ಸ್ಕೊಂಡು ಹ್ಯಾಂಡ್ಯೂಲ್ ಮಾಡ್ಕೊಂಡು ನಿತ್ಯ ನಿರಂತರದಾಗ ಇದೇ ಕಾಯಕ ಮಾಡ್ಕೊಂಡಿದ್ದ. ಅದು ಸ್ವಲ್ಪ ಹೆಚ್ಚು ಕಟ್ ಮಾಡಿರು. ಇವತ್ತು ಈ ಮೀಸಲಾತಿ ವಿಷಯ ಇಡೀ ರಾಜ್ಯ ಮಟ್ಟಕ್ಕೆ ಇವತ್ತೇನು ದೊಡ್ಡ ದೊಡ್ಡ ವಿದ್ವಾಂಸರು ಹೋರಾಟಗಾರರು ನಾವೇ ಮಾಡ್ತೀವಿ ಅಂತ ಅನ್ನೋದು ಸದನದಾಗ ಮತ್ತು ರಾಷ್ಟ್ರಪತಿ ಮಟ್ಟಕ್ಕೆ ಪೇಪರ್ ಬೀಡುವಂತ ಕೆಲಸ ಯಾರ ಮಾಡಿದ್ರೆ ಅದು ಇವತ್ತ ಮಾಪಣ್ಣ ಹದ್ನೂರವರು. ಅದು ಸಮಾಜಕ್ಕಾಗಿ ದುಡ್ದಾರ. ಆಮೇಲೆ ಹುಬ್ಬಳ್ಳಿಯಲ್ಲಿ
ಆ ಹೋರಾಟದಾಗ ಡೇ ಒನ್ಲಿಂದ ಅವ್ನ ಸಂಗಟ ಇದ್ದೇವೆ ನಾವು.
ಹುಬ್ಬಳ್ಳಿಯಲ್ಲಿ ಅದು ಬರೆಯೋದು ಬರೆಯೋದು ನಾವು ಆ ಹುಬ್ಬಳ್ಳಿಯಲ್ಲಿ ಏನು ಸಮಾವೇಶ ಆಯ್ತು, ಅದು ಪ್ರೇರಣೆ ಆಯ್ತು. ಅವರು ಮಾಡ್ಲಿಕ್ಕಿಲ್ಲ. ಐದಾರು ಜನ ಮಾದಿಗರು ಸತ್ರಲ್ಲಿ ಹೋಗು ವಾಪಸ್ ಬರಂಬಂದು ಅದಕ್ಕೆಲ್ಲ ಅವರು ಬಹಳಷ್ಟು ನೋವು ಆಯ್ತು. ಏನಪ್ಪಾ ನಾವೆಲ್ಲ ಮಾಡಿದೆವು.
ಬಹಳ ಒಂದು ದುಃಖ ಅನಿಸುತ್ತದೆ. ನಾವು ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾದಿಗಂತ ಹೇಳ್ತಕ್ಕಂಥ ಶಕ್ತಿ ಯಾರ ಹತ್ರ ಇದ್ದಿದ್ದಿಲ್ಲ. ಆ ಶಕ್ತಿ ತಂದು ಕೊಟ್ಟಂತ ಮಹಾನಾಯಕನಿಗೆ ಇವತ್ತಿನ ದಿನ ನಾವು ಬಹಳ ನಮಗೆ ದುಃಖ ಅನಿಸ್ತದೆ. ನಾನು 1993ರಲ್ಲಿ ನಾನು ಮಾದಿಗ ಜನಾಂಗದ ಒಂದು ಪರವಾಗಿ ನಾನು ಹೋರಾಟ ಮಾಡುತ್ತಿರುವಾಗ ಮಾನ್ಯ ನಿಂಬಾಳ್ಕರ್ ಸಾಹೇಬರು, ಅಷ್ಟಿ ಸಾಹೇಬರು ಅವರೆಲ್ಲ DSSನಲ್ಲಿ ನಮ್ಮ ಜನರ ಸೇವೆ ಮಾಡ್ತಾಯಿದ್ರು. ಅವ್ರ ಸಿದ್ಧಾಂತ, ಅವ್ರ ತತ್ವಗಳ ಮೇಲೆ ನಾನು ಬರ್ತಾಯಿದ್ದೀನಿ. ಮುಂದೆ 1994ನೇ ಇಸ್ವಿಯಲ್ಲಿ ನನ್ನನ್ನು ಗುರುತಿಸಿಕೊಂಡು ನಾನು ಅಫಜಲ್ಪುರ ತಾಲೂಕಿನಲ್ಲಿ ಜಿ ರಾಮಕೃಷ್ಣನವರನ್ನು ಕ್ಯಾಬಿನೆಟ್ ದರ್ಜೆಯಲ್ಲಿ ತೆಗೆದಾಗ ಆವಾಗ ರಸ್ತಾ ರೋಕ್ ಚಳವಳಿ ಮಾಡಿದ್ದು ಪ್ರಥಮವಾಗಿ ಗುಲ್ಬರ್ಗ ಜಿಲ್ಲೆ ಅಫಜಲ್ಪುರ. ಅದು ನನ್ನನ್ನು ಗುರುತಿಸಿಕೊಂಡು ಗುಲ್ಬರ್ಗ ಜಿಲ್ಲೆಯಲ್ಲಿ ನನಗೆ ಆದಿಜಾಂಬವ ಜಾಗೃತಿ ಸಮಿತಿ ಅಧ್ಯಕ್ಷರನ್ನು ಮಾಡಿದ್ರು ಮಾಪಣ್ಣ ಹದನೂರವರು ಸರ್. ಅವ್ರ ಸಿದ್ಧಾಂತ, ಅವರ ತತ್ವಗಳನ್ನು ನಾನು ಪಾಲಿಸ್ಕೊಂಡು ನಾನು ಮುಂದೆ ಹೋಗ್ತಕ್ಕಂಥ ವ್ಯವಸ್ಥಿತ ಮಾಡಿದೆ. ಇನ್ನು 1997ನೇ ಇಸ್ವಿಯಲ್ಲಿ ನನಗೆ ಮಾದಿಗ ದಂಡೋರದ ಗುಲ್ಬರ್ಗ ಜಿಲ್ಲೆಯ ಮಾದಿಗ ದಂಡೋರ ಅಧ್ಯಕ್ಷ ಮಾಡಿ ನನಗೆ ಒಂದು ಮಾದಿಗ ಜನಾಂಗದ ಒಂದು ಸಂಘಟನೆ ಮಾಡಲಿಕ್ಕೆ ಒತ್ತು ಕೊಟ್ಟಿದ್ದ ಮಹಾನಾಯಕ ಅಂದ್ರೆ ಗುಲ್ಬರ್ಗದಾಗ ಏಕೈಕ ವ್ಯಕ್ತಿ ಅಂದ್ರೆ ಮಾಪಣ್ಣ ಹದನೂರವರು. ಮುಂದೆ 1997ನೇ ಇಸ್ವಿಯಲ್ಲಿ ಶಿವಾಜಿನಗರ ಬೆಂಗಳೂರಿನಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಮಂದಕೃಷ್ಣ ಮಾದಿಗರವರ ನೇತೃತ್ವದಲ್ಲಿ ಬಹಳಷ್ಟು ಒಂದು ರಾಜ್ಯ ಮಟ್ಟದ ಸಮಾವೇಶ ಮಾಡಿ ಅಲ್ಲಿ ಯಶಸ್ಸುಗೊಳಿಸಿದರು. ಮುಂದೆ 1998ರ ಇಸ್ವಿಯಲ್ಲಿ ವಿಭಾಗ ಮಟ್ಟದ ಇಲ್ಲಿ ಪಬ್ಲಿಕ್ ಗಾರ್ಡನ್ನಲ್ಲಿ ಮಾದಿಗ ಜನಜಾಗೃತಿ ಸಮಾವೇಶ ಮಾಡಿ ಯಶಸ್ಸುಗೊಳಿಸಿದ ಮಹಾನಾಯಕನಿಗೆ ಇವತ್ತಿನ ನಾವು ಮರೆಯ ಪರಿಸ್ಥಿತಿ ಇಲ್ಲ. ಮುಂದೆ 2001ರಲ್ಲಿ ಮಾದಿಗಣದ ಒಂದು ಬಹಳ ಹೀನಾಯವಾಗಿ ಸಂಘಟನೆ ಅಫಜಲ್ಪುರ ತಾಲೂಕಿನಲ್ಲಿ ಇರುವಾಗ 2001ರಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಮಂದಕೃಷ್ಣ ಮಾದಿಗರವರಿಗೆ ತಂದೆ ಒಂದು ಬೃಹತ್ ಒಂದು ಸಂಘಟನೆ ಮಾಡಿ ಯಶಸ್ಸುಗೊಳಿಸಿದ ಮಹಾನಾಯಕನವರು. ಇವತ್ತಿನ ದಿನ ನಾವು ಅವರನ್ನು ಅಗಲಿಲ್ಲ ಅಂತ ತಿಳಿದು ನಾವು ತಿಳ್ಕೊಬಾರ್ದು. ಅವ್ರು ಇನ್ನೂ ಜೀವಂತ ಹರಂತ ತಿಳ್ಕೊಂಡು ಅವರ ತತ್ವ ಸಿದ್ಧಾಂತಗಳು ಅವ್ರ ಒಂದು ಪಾಲಿಸ್ಕೊಂಡು ಹೋಗ್ಬೇಕಂತ ಈ ವೇದಿಕೆ ಮುಖಾಂತರ ನಾನು ಹೇಳಲು ಇಷ್ಟಪಡುತ್ತೇನೆ. ಮಾನ್ಯ ನಮ್ಮ ಅಂಬರಾಷ್ಟ್ರೀಯ ಅಣ್ಣವ್ರು ಹೇಳಿದ್ರು ಮತ್ತು ನಿಂಬಾಳ್ಕರ್ ಅಣ್ಣವ್ರು ಹೇಳಿದ್ರು, ಅವರಲ್ಲಿ ಇರ್ತಕ್ಕಂಥ ಭಾವನೆಗಳು ಹಿಂಗಿದ್ದವ್ರಿ, ದಲಿತರ ಅಂತಕ್ಕಂಥ ಭಾವನೆಗಳು ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಅವ್ರ ಬಳಿ ಭೇದ ಭಾವನೆ ಇದ್ದಿದ್ದಿಲ್ಲ. ನಮ್ಮಲ್ಲಿ ಯಾರಾದ್ರೂ ಕೂಡ ಮಾದಿಗರ ಮೇಲೆ ಅನ್ಯಾಯ ಮಾಡಿದ್ರ ಇವ್ರಿಗೆಲ್ಲ ತಿಳಿಸಿ ಹೇಳಿ, ನೋಡಮ್ಮರೇ ಅಣ್ಣ ಅವ್ರು ಹಿಂಗೆ ಮಾಡ್ಯಾರ, ನಿಂಬಾಳ್ಕರ್ ಅವ್ರು ಹೀಗೆ ಮಾಡ್ಯಾರ, ಇವೆಲ್ಲ ಸಾಥ್ ಕೊಟ್ಟು ನಮ್ಮ ಬಹಳ ಅವರು ಸಾಥ್ ಕೊಟ್ಟದ್ರು ಯಾರು? ನಿಂಬಾಳ್ಕರ್ ಅವರು, ಅಷ್ಟಿಗೆಯವರು, ಭದ್ರೆಯವರು, ಸಾಗರ್ ಅವರು, ಬಹಳ ಬಹಳ ಜನ ಅವರು ನಮ್ಮ ದಲಿತರ ಒಡ ಬಹಳ ಇತ್ತು ಇವರಿಗೆ. ಅದಕ್ಕೆ ನಮಗೆ ಶಕ್ತಿ ಕೊಟ್ಟಂತ ಮಹಾನಾಯಕರಿಗೆ ಇವತ್ತಿನ ನಾನು ಈ ವೇದಿಕೆ ಮುಖಾಂತರ ಹೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ನಮ್ಮಪ್ಪ ಕಳವಲಿ ಮನ್ಯಾಗ ನಾವು ಏ ಅವ್ವ, ನಮ್ಮಪ್ಪ ಕಳವಲ್ ನಾವ್ ಮನ್ಯಾಗ. ಏ ಅವ್ವ, ಬಿಟ್ಟಿಂತ ಮನ್ಯಾಗ ಬಂದಿರ್ತೇನ.
ಮನೆ ದೇವ್ರ ಅಲ್ಲಕ ನಾ ಏನ್ ಮಾಡ್ಲಿ ಈಗ? ನಾನೇ ದೇವ್ರ ಇಲ್ಲ ಪ್ರೀತಮ್ ಏನ್ ಮಾಡ್ಲಿ ಪ್ರೀತಮ್?
ಏ ಅಪ್ಪ, ಹುಡುಕ್ಯಾಡ್ಬೇಕು ದೇವ್ರೇ.
ಪ್ರೀತಮ್ ಏನ್ ಮಾಡ್ಲಿ? ಇದು ಏನ್ ಬತ್ತು ಏಕಾಏಕಿ?
ಏ ಅಪ್ಪ,
ಪ್ರೀತಮ್ ಏಕಾಏಕಿ ಮಾಲಕ ಬಿದ್ದಿದ್ದಿಲ್ಲೋ?
ಪ್ರೀತಮ್ ಮಾಲಕರ್ ಮಾರಿ ತೋರ್ಸೋ. ಪ್ರೀತಮ್ ಮಾಲಕರ್ ಮಾರಿ ತೋರ್ಸು ಪ್ರೀತಮ್.
ಮಾಲಕರ್ ಮಾಡಿ ನಮ್ಮ ಅಪ್ಪ ಕಳವಲ್ಲ ಈ ಮನ್ಯಾಗ. ಏ ಅವ್ವ.